ಅಷ್ಟಾಂಗ ಯೋಗ ಅಂದರೆ ಯಮ ನಿಯಮಗಳು, ಆಮೇಲೆ ಆಸನ ಪ್ರಾಣಾಯಾಮಗಳು. ಈ Kriya yoga ಅಂದ್ರೂ ಈ ಸಿದ್ಧಯೋಗ ಮತ್ತು ಎರಡು ಒಂದೇನೆ ಸರ್ ಬೇಸಿಕ್ಕಾಗಿ. ಪ್ರಾಣಾಯಾಮ ಯಾವ ಥರ ನೀವು ಮಾಡಿದರೆ ನಿಮ್ಮ ಶರೀರ ಆಗಲಿ ನಿಮ್ಮ ಮನಸ್ಸಾಗಲಿ ಯಾವಾಗ ಯೋಚನೆಗಳು ಕಮ್ಮಿ ಆಗ್ತದೋ ವಿಶ್ವದಿಂದ ಎನರ್ಜಿ ಪೀಕ್ ಆಗುತ್ತೆ, ಒಳಗಡೆ ಹೋಗಲಿ.
ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ನಮ್ಮ ಹಳೆಯ ಸಂಚಿಕೆಗಳು ನೀವು ನೋಡ್ತಾ ಬರ್ತಾ ಇದ್ದೀರಾ. ಅದಕ್ಕೆ ನಮ್ಮ ಚಾನಲ್ ಮೂಲಕ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಒಂದು ಹೊಸ ಒಂದು ವಿಚಾರಗಳೊಂದಿಗೆ, ಇನ್ನೂ ಹಲವಾರು ವಿಚಾರ ಇದೆ ಯೋಗದ ಬಗ್ಗೆ, ಮುದ್ರೆಗಳ ಬಗ್ಗೆ, ಸೊ Kriya ಯೋಗದ ಬಗ್ಗೆ. ಸೊ ಇವೆಲ್ಲ ವಿಚಾರನ ನಮ್ಮ ಯೋಗ ಗುರುಗಳಾದಂತಹ ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿ ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ಕಾರ
ಸರ್. ಹಳೆಯ ಸಂಚಿಕೆಗಳಲ್ಲಿ ಬಹಳ ಒಂದು ವೀಕ್ಷಕರ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ.
Okay, thank you sir.
ಅದಕ್ಕೆ ನಿಮಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ ಸರ್.
Thank you, thank you sir.
Sir, ಈ ಒಂದು ಸಂಚಿಕೆಯಲ್ಲಿ ನೀವು ಯಾವೆಲ್ಲ ವಿಚಾರನ ತಿಳ್ಸೋಕ್ಕೆ ಬಯಸ್ತೀರಾ ನಮ್ಮ ವೀಕ್ಷಕರಿಗೆ?
ಹಾಂ
ಸೊ ನಮಗೆ ಭಾಳಷ್ಟು ಒಂದು ಕಮೆಂಟ್ಸಲ್ಲಿ ಅವರವರ ಒಂದು ಸಲಹೆಗಳು ಮತ್ತು ಹಲವಾರು ಜನರಿಗೆ ಆರೋಗ್ಯದ ಕಾಳಜಿಯನ್ನು ಹೊಂದಿರತಕ್ಕಂಥವರು ಅವರೊಂದು ಕಮೆಂಟ್ಸ್ ಮೂಲಕ ಭಾಳಷ್ಟು ವಿಚಾರನ ತಿಳಿಸಿದ್ದಾರೆ.
ಹಾಂ ಸರ್.
ಸೊ ಅದ್ರ ಬಗ್ಗೆ ಮಾತಾಡೋಣ ಮುಂದಕ್ಕೆ.
ಓಕೆ,
ಸೊ ಈ ಒಂದು ಸಂಚಿಕೆಯಲ್ಲಿ ಈ ಒಂದು Kriya yoga ಇವಾಗ ಭಾಳ ಒಂದು ಟ್ರೆಂಡಿಂಗಲ್ಲಿದೆ, ಅದು Kriya yoga ಅಂತ. ಸೊ ಈ Kriya yoga ಅಂದರೆ ಏನು, ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ. ಮತ್ತು ಮುದ್ರೆಗಳ ಬಗ್ಗೆ, ಪ್ರಾಣಾಯಾಮ ಯಾವ ರೀತಿಯಾಗಿ ನಾವು ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ಒಂದು ಉಪಯೋಗ ಆಗುತ್ತೆ. ಸೊ ಈ ವಿಚಾರಗಳ ಬಗ್ಗೆ ನೀವು ತಿಳಿಸ್ಕೊಡ್ಬೇಕು ನಮ್ಮ ವೀಕ್ಷಕರ.
ನಮಸ್ಕಾರ ಸರ್. ನೀವು Kriya yoga ಅಂತ ಒಂದು ವರ್ಡ್ ಯೂಸ್ ಮಾಡಿದ್ದೀರಾ, ಅದೇನು ಹೊಸ ಟ್ರೆಂಡ್ ಏನಿಲ್ಲ, ಅದು ಹಳೇದೇನೆ ಹಳೇದೇನೆ.
ಹ್ಞೂ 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 ಓ
Near about 10,000 years back ಈ Kriya yoga ಆಗಲಿ ಈ ಸಿದ್ಧಯೋಗಮಾಗಲಿ ಇದು ಶುರುವಾಗಿದೆ ಮೊದಲಿಂದನೇ.
ಹ್ಞೂ ಹ್ಞೂ
ಆಮೇಲೆ ಪತಂಜಲಿ ಅವರು ಬಂದ್ಬಿಟ್ಟು ಅಷ್ಟಾಂಗ ಯೋಗದಿಂದ ಮಾಡಿಕೊಂಡಿದ್ದಾರೆ.
ಹ್ಞೂ
ಅಷ್ಟಾಂಗ ಯೋಗ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅಷ್ಟಾಂಗ ಯೋಗ ಅಂದರೆ ಯಮ ನಿಯಮಗಳು, ಆಮೇಲೆ ಆಸನ ಪ್ರಾಣಾಯಾಮಗಳು, ಆಮೇಲೆ ಧಾರಣ ಪ್ರತ್ಯಾಹಾರಗಳು, ಆಮೇಲೆ ಧ್ಯಾನ ಸಮಾಧಿಗಳು. ಇದು ಮಾತ್ರ ಇದೆ. ಇದು ಸ್ಟ್ಯಾಂಡರ್ಡ್ ಆಗಿಬಿಟ್ಟಿದೆ ಇವಾಗ. ನಿಯರ್ ಅಬೌಟ್ 220 ಶ್ಲೋಕಾಸ್ ಇದೆ, ಅದು ಪತಂಜಲಿ ಮಹರ್ಷಿದ್ದು.
ಓ
ಹಾಂ, 220 ಶ್ಲೋಕಾಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಇದು ಮಾಡಿಬಿಟ್ಟು ಕ್ಲಿಯರಾಗಿ ಹೇಳ್ಬಿಟ್ಟಿದ್ದಾರೆ ಪತಂಜಲಿ ಮಹರ್ಷಿ.
ಹ್ಞೂ
ಅದೇ ಮಾಡ್ತಾ ಇರೋದು. ಈ Kriya yoga ಅಂದ್ರೂ ಈ ಸಿದ್ಧಯೋಗ ಮತ್ತು ಎರಡು ಒಂದೇನೆ ಸರ್ ಬೇಸಿಕ್ಕಾಗಿ.
ಓ
ಕ್ರಿಯಾಯೋಗಂ ನಾರ್ತಲ್ಲಿ ಫೇಮಸ್ ಆಗಿದೆ, ಸಿದ್ಧಯೋಗಂ ಈ ಸೌತಲ್ಲಿ ಫೇಮಸ್ ಆಗಿದೆ.
ಹ್ಞೂ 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 ಓ, ಅಂದರೆ ಎರಡೂ ಒಂದೇ,
ಎರಡು ಒಂದೇನೆ, ಬೇಸಿಕ್ಕಾಗಿ ಎರಡೂ ಒಂದೇನೆ.
ಹ್ಞೂ ಹ್ಞೂ ಹ್ಞೂ
ಈ ಸಿದ್ಧಯೋಗಮಾಗಲಿ ಈ Kriya yoga ಮಾಗಲಿ ಬೇಸಿಕಲಿ ಏನಂದರೆ ಪ್ರಾಣಾಯಾಮ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಪ್ರಾಣಾಯಾಮ ಇವಾಗ ಯಮ ನಿಯಮಗಳು, ಆಸನ ಪ್ರಾಣಾಯಾಮಗಳು. ಆ ಪ್ರಾಣಾಯಾಮ ಯಾವ ಥರ ನೀವು ಮಾಡಿದರೆ ನಿಮ್ಮ ಶರೀರ ಆಗಲಿ, ನಿಮ್ಮ ಮನಸ್ಸಾಗಲಿ, ನಿಮ್ಮ ಬುದ್ಧಿ ಆಗಲಿ, ನಿಮ್ಮ ಚಿತ್ತಮಾಗಲಿ, ನಿಮ್ಮ ಅಹಂಕಾರ ಆಗಲಿ, ನಿಮ್ಮ ಆತ್ಮಜ್ಞಾನಕ್ಕೆ ಯಾವ ಥರ ಸರಿ ಹೋಗ್ಬೋದು ಅಂತ ಕ್ರಿಯಾನೇ ಈ Kriya yoga.
ಹ್ಮ್ ಹ್ಮ್ ಇದ್ರ ಹಿನ್ನೆಲೆ ಏನು ಗುರುಗಳೇ? ಅಂದರೆ ಯಾವ ರೀತಿ ಇದು ಪರಿಚಯ ಆಯಿತು?
ಇದರ ಇದು ಪರಿಚಯ ಆಗಿರೋದು ಭಾಳ ನಮ್ಮ ಹಿಮಾಲಯ ಗುರುಗಳಿಂದ.
ಹ್ಮ್ ಹ್ಮ್
ಆ್ಯಕ್ಚುಲಿ ಇದು ಸ್ಟಾರ್ಟ್ ಆಗಿರೋದು ಏನಂದರೆ ಶ್ರೀಕೃಷ್ಣ ಪರಮಾತ್ಮ.
ಹ್ಮ್ ಓ
ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದಾರೆ ಇವೆಲ್ಲ
ಓ ಹೌದಾ? Kriya yoga ದ ಬಗ್ಗೆ.
Kriya yoga ದ ಬಗ್ಗೆ, ಯೋಗದ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮ, ಆಮೇಲೆ ವ್ಯಾಸ ಭಗವಾನರು, ಆಮೇಲೆ ಶಂಕರಾಚಾರ್ಯರು, ಆಮೇಲೆ ಬಂದು ಶಿವಾನಂದ ಗುರುಗಳು, ರಾಮಾನಂದ ಗುರುಗಳು, ಈ ಥರ ಲೇಟೆಸ್ಟ್ ಆಗಿ ಈ ಗುರುಗಳು ಸಹ ಎಷ್ಟೋ ಜನ ಇದ್ದಾರೆ ಗುರುಗಳು.
ಹ್ಮ್ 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 ಓ ಗುರುಗಳು. ಹಾಂ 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 ಹ್ಮ್. ಆಮೇಲೆ ಅವತಾರ್ ಬಾಬಾ ಬಗ್ಗೆ ಬಹಳ ಕೇಳಿದ್ದೀವಿ, ಅವರಿಂದ ಬಂದಿದೆ.
ಅವತಾರ ಬಾಬಾನೂ ಇದ್ದಾರೆ, ಅವರೂ ಒಳ್ಳೆ ಟೀಚರು. ಅವರಿಂದಾನು ಎಲ್ಲ ನಾರ್ತಲ್ಲಿ ಇರೋದು.
ಹ್ಮ್ ಹ್ಮ್ ಹ್ಮ್
ಅವರು ಹಿಮಾಲಯ ಗುರುಗಳು, ಅವರಿಂದಾನೇ ಅವರೆಲ್ಲ ಮಾಡ್ತಾ ಇರೋದು ಏನು ಸರ್ ಅಂದರೆ Kriya yoga ನೇ.
ಹ್ಮ್ Kriya yoga ನೇ.
Kriya yoga ಅಂದರೆ ನಾನು ಇವಾಗ ಹೇಳಿದನಲ್ವಾ, ಪ್ರಾಣಾಯಾಮ ಯಾವ ಥರ ಮಾಡಬೇಕು, that is the main thing here.
ಹ್ಮ್ ಹ್ಮ್ ಹ್ಮ್
ನೀವು ಪ್ರಾಣಾಯಾಮ ಕರೆಕ್ಟಾಗಿ ಮಾಡಿಕೊಂಡ್ರೆ ನಿಮ್ಮ ಆಸನಗಳು ಅಷ್ಟೊಂದು ಹಾಕೋದು ಬೇಡ.
ಓಕೆ. ಹ್ಮ್ ಹ್ಮ್
ಅದೇ ಸಾಧನಂ ಥರ ನಾವು ತಗೊಂಡು ಪ್ರಾಣಾಯಾಮ ಒಳಗೆ ಜಾಸ್ತಿ ಟೈಮ್ ಮಾಡ್ಕೋಬೇಕು. ಬಿಗಿನಿಂಗಲ್ಲಿ ಒಂದು 10 ನಿಮಿಷ ಬೆಳಗ್ಗೆ, 10 ನಿಮಿಷ ಸಾಯಂಕಾಲ, ಆ ಥರ ಜಾಸ್ತಿ ಆಗ್ತಾ ಒಂದು 20 ನಿಮಿಷ ಮಾರ್ನಿಂಗು, 20 ನಿಮಿಷ ಸಾಯಂಕಾಲ, ಒಂದು half an hour morning, half an hour ಸಾಯಂಕಾಲ ಜಾಸ್ತಿ ಮಾಡ್ಕೊಳ್ತಾ ಹೋಗೋ ಪ್ರಾಣಾಯಾಮ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಅದು ಮಾಡ್ತಾ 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 ಏನಂದರೆ ಯಾವ ಥರ ಇವ್ರು ಮಾಡ್ತಾರಂದರೆ ಕ್ರಿಯಾಯೋಗಗಳು ಬೆಳಗ್ಗೆ 1 ಗಂಟೆ, ಸಾಯಂಕಾಲ 1 ಗಂಟೆ ಓನ್ಲಿ the ಪ್ರಾಣಾಯಾಮ. ನೋಡಿ ಸರ್, ವೆರಿ ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್ ಇವೆಲ್ಲ. ಇದು ಆ ಯೋಗ ಮಾಡುವಾಗ ಬೆಳಗ್ಗೆ ಮತ್ತೆ ಅದು ಮಾಡಿ ಮಾಡಿ ಮಾಡ್ತಾ ನಿಮಗೆ ಅರ್ಥ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ slowly your mind is getting stabilised. ನಿಮ್ಮ ಮೈಂಡ್ ಆ ಯೋಚನೆಗಳು ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಇದ್ದರೆ, ಯಾವಾಗ ಯೋಚನೆಗಳು ಕಮ್ಮಿ ಆಗ್ತದೋ ವಿಶ್ವದಿಂದ ಎನರ್ಜಿ ಪೀಕ್ ಆಗುತ್ತೆ, ಒಳಗಡೆ ಹೋಗುತ್ತೆ.
ಓ
ವಿಶ್ವ ಎನರ್ಜಿ ಇದಲ್ವಾ, ವಿಶ್ವ ಎನರ್ಜಿ ಅಂದರೆ ಅಲ್ಲಿರೋ ಶಕ್ತಿ ನಿಮಗೆ ಬರ್ತಾ ಇರ್ತದೆ.
ಹ್ಮ್ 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 ಹ್ಮ್
ಯಾವಾಗ ಬರುತ್ತೆ ಅದು? ಯೋಚನೆಗಳು ಕಮ್ಮಿ ಆದರೆ.
ಓ
ನಿಮ್ಮ ಈ ಮನಸ್ಸಿದಲ್ವಾ ಸರ್,
ಓ ಭಾಳ ಒಂದು ಯೋಚನೆ ಇಟ್ಕೋಬಾರ್ದು ನಾವು, ಚಿಂತೆ ಚಿಂತೆ ಪಡಬಾರ್ದು.
ಭಾಳ ಯೋಚನೆಗಳು ಇದ್ರೇನೆ ಆ ಯೋಚನೆಗಳಿದ್ರೆ ಏನಾಗ ಎನರ್ಜಿ ವೇಸ್ಟ್ ಆಗುತ್ತೆ.
ಹ್ಮ್ ಹಾಂ ಹೌದು ಹೌದು.
ಯೋಚನೆಗಳು ಯಾವಾಗ ಯೋಚನೆ ಮಾಡಿದಿರೋ ಥಾಟ್ಸ್ ಬರ್ತಾ ಇದೆ, ಪರ್ ನಿಮಿಷ ಒಂದು 1000 ಥಾಟ್ಸು, ಆಮೇಲೆ ಸುಮ್ಮನೆ ಯೂಸ್ ಇಲ್ಲ, ಉಪಯೋಗ ಇಲ್ಲ ಆ ಯೋಚನೆಗಳು. ಯಾವತ್ತು ಯಾಕೆ ಯೋಚನೆ ಮಾಡ್ತೀವಿ?
ಪಾಸ್ಟಲ್ಲಿ ಯೋಚನೆ ಆಗಿರೋದು ಏನು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಮುಂದೆ ಆಗೋದು ಏನು ಅದರಲ್ಲೂ ಯೋಚನೆ ಮಾಡ್ತೀವಿ.
ಹೌದು. ಹ್ಞೂ.
ಇವಾಗ ಸದ್ಯಕ್ಕೆ ಇಲ್ಲಿ ಈ ಪಾಯಿಂಟಲ್ಲಿ ಏನಾಗ್ತಾ ಅದು ಮತ್ತೋಗ್ಬಿಟ್ಟಿದ್ವಿ.
ಹೌದು,
That is called the present moment ಅಂತಾರೆ.
ಇದು ಪ್ರೆಸೆಂಟಲ್ಲಿ ಇರಬೇಕು ನಾವು ಯಾವಾಗಲೂ.
ಪ್ರೆಸೆಂಟಲ್ಲಿ ಯಾವಾಗಲೂ ಇರೋದೇನೆ ಯೋಗ ಅಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ. ಹೌದು, ನಿಜ.
ಇವಾಗ ಏನಾಗುತ್ತೆ ಗೊತ್ತಾ, ಥಾಟ್ಸ್ ಬಂದರೆ ನಾವು ಹಿಂದಕ್ಕೆ ಹೋಗ್ತೀವಿ.
ಹ್ಞೂ.
ಯಾವಾಗ ಹಿಂದಕ್ಕೆ ಹೋಗು ಅದು ಯೋಚನೆ, ಹಿಂದಕ್ಕೆ ಹೋಗಿ ಯೋಚನೆ ಮಾಡೋದ್ರಲ್ಲಿ ಏನು ಲಾಭ ಇದೆ ಹೇಳಿ?
ಸುಮ್ಮನೆ ಅವಶ್ಯಕತೆ ಇಲ್ಲದೇ ಇದ್ದರೂ ನಾವು ಹಿಂದಿಂದು ಯೋಚನೆ ಮಾಡ್ತಾ ಇರ್ತೀವಿ, ಆಗೋಗಿರೋದು.
ಈ ಹಿಂದಿಂದು ನಾವು ಯೋಚನೆ ಮಾಡ್ತಾನೇ ಇರ್ತೀವಿ, ಸುಮ್ಮನೆ ಸುಮ್ಮನೆ ಯೋಚನೆ ಮಾಡ್ತಾ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅದನ್ನೇ ಕೊರಗ್ತಾ ಇರ್ತಾರೆ.
ಹ್ಞೂ.
ಅಲ್ಲಿಂದ ಮನಸ್ತಾಪನ ಬರುತ್ತೆ.
ಹೌದು
ಮನಸ್ತಾಪ ಅಂದರೆ ನಿಮ್ಮ ಮನಸ್ಸಿಗೆ ಒಂದು ತಾಪ ಬರುತ್ತೆ ಸರ್. ಆಮೇಲೆ ಮುಂದಕ್ಕೆ ಹೋದರೆ ಮುಂದಿಂದ ಏನಾಗುತ್ತೋ ನಮಗೇನು ಗೊತ್ತು ಭವಿಷ್ಯದ ಬಗ್ಗೆ?
ಹೌದು, ಗೊತ್ತಿಲ್ಲ.
ನಿಮಗೇನ ಗೊತ್ತಾ?
<laughs> ಗೊತ್ತಿಲ್ಲ.
ಇವತ್ತಿಲ್ಲವರು ನಾಳೆ, ಈ ಕ್ಷಣ ಇಲ್ಲವ್ರು ನಾಳೆ ಇಲ್ಲ ಸರ್, ಇನ್ನೊಂದು ಕ್ಷಣಕ್ಕೆ.
ಹೌದು, ನಿಜ.
ಅದಕ್ಕೆ ಮುಂದೆ ಏನಿದೆ ನಮ್ಮ ಕೈಯಲ್ಲಿ ಸದ್ಯಕ್ಕೆ ಏನಿದೆ ಪ್ರೆಸೆಂಟ್ ಮೂಮೆಂಟ್, ಈ ಕ್ಷಣಕ್ಕೆ ನನಗೇನಾಗ್ತಾ ಇದೆ, ಇವಾಗ ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ ಈ ಕ್ಷಣಕ್ಕೆ, ಅದೇ ನಮ್ಮ ಎಂಜಾಯ್ಮೆಂಟು, ನಮ್ಮ ಹ್ಯಾಪಿನೆಸ್ ಅಲ್ಲೇ ಇದೆ ಈ ಕ್ಷಣ ಅಲ್ವಾ ಸರ್?
ಹ್ಞೂ ಹ್ಞೂ. ಹೌದು ಹೌದು ಹೌದು, ನಿಜ ನಿಜ.
ಅದೇ ಈ Kriya yoga ಹೇಳೋದು.
ಹ್ಞೂ
ಈ ಥರ ಯಾವ ಥರ ಅಂದರೆ ನೀವು ಹೇಳಿದ್ದೀನಿ, ಬೆಳಗ್ಗೆ 10 ನಿಮಿಷದಿಂದ ಸ್ಟಾರ್ಟ್ ಮಾಡಿ.
ಹ್ಞೂ.
ಯಾವ ಥರ ಕ್ರಿಯಾಯೋಗಗಳು ಮಾಡ್ತಾರೆ ಗೊತ್ತಾ ಸರ್ ನಿಮಗೆ?
ಯಾವ ರೀತಿ ಸರ್?
ಇವಾಗ ನೋಡಿ, 10 ನಿಮಿಷದಿಂದ ಸ್ಟಾರ್ಟ್ ಮಾಡಿ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಆದಮೇಲೆ ಸ್ಲೋಲಿ ಸ್ಲೋಲಿ ಬೆಳಗ್ಗೆ 4 ಅವರು, ಸಾಯಂಕಾಲ 4 ಅವರ್ ಮಾಡೋರಿದ್ದಾರೆ ಸಿದ್ಧಯೋಗಿಗಳು, ಕ್ರಿಯಾಯೋಗಿಗಳು.
ಹ್ಞೂ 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 ಹ್ಞೂ. ಓ. ಹ್ಞೂ ಹ್ಞೂ
ಅರ್ಥ ಆಗಿಲ್ವಾ? ಮಾರ್ನಿಂಗ್ 6 ಗಂಟೆ, ಸಾಯಂಕಾಲ 6 ಗಂಟೆ ಮಾಡೋರು ಇದ್ದಾರೆ.
ಹ್ಞೂ
ಸೊ ಆ ಥರ ನೀವು ಪ್ರಾಕ್ಟೀಸ್ ಮಾಡಿ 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 ಸ್ಲೋಲಿ ಸ್ಲೋಲಿ ನಿಮ್ಮ ಆತ್ಮಜ್ಞಾನಕ್ಕೆ ಕರ್ಕೊಂಡು ಹೋಗುತ್ತೆ. ಇವಾಗ ಇಲ್ಲಿ ಇನ್ನೊಂದು ಒಂದು ಇದೆ, ನೀವು ಈ ಯೋಗ ಮಾಡ್ತಾ ಮಾಡ್ತಾ ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ಇದ್ದರೆ, ನಾನು ಹೇಳೋ Kriya yoga ಪ್ರಾಣಾಯಾಮ ಬಗ್ಗೆ ಅದು ಮಾಡ್ತಾ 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 ಏನಿದ್ರೆ ಸ್ಲೋಲಿ ನಿಮ್ಮ ಆತ್ಮಜ್ಞಾನಕ್ಕೆ ಕರ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆತ್ಮ ಅಂದ್ರೇನು, ನಾನಂದ್ರೆ ಏನು, ಯಾಕೆ ಇಲ್ಲಿದ್ದೀನಿ, ನಮ್ಮ ಇಂದ್ರಿಯಗಳು ಏನು ಮಾಡ್ತಾ ಇದೆ, ನಮ್ಮ ಗುಣಗಳೇನು, ನಮ್ಮ ಯೋಚನೆಗಳೇನು, ಇದರ ಬಗ್ಗೆ ಹೋಗುತ್ತೆ ಅಲ್ವಾ ಸರ್?
ಹೌದು.
ಸೊ ಅದು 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 ಮೈನಸ್ ಮಾಡಿ, ಇವೆಲ್ಲ ಮೈನಸ್ ಮಾಡಿ ಓನ್ಲಿ ಆತ್ಮಜ್ಞಾನ ಮಾತ್ರ. ನಾನು ಯಾಕೆ ಏನು ಇದರಲ್ಲಿ ಈ ಶರೀರ ಶಾಶ್ವತನ ಇಲ್ಲ, ಈ ಮನಸ್ಸು ಶಾಶ್ವತನ ಇಲ್ಲ, ಈ ಅನ್ನಮಯ ಕೋಶ ಎಷ್ಟು ದಿನ ಇರುತ್ತೆ ಇಲ್ಲಿ?
ಇಲ್ಲ.
ಅಲ್ಪ ಕಾಲ ಸರ್, ಅಲ್ಪ ಕಾಲ ಮಾತ್ರ ಈ ಅನ್ನಮಯ ಕೋಶ ಇರೋದು.
ಹೌದು.
ಈ ಅನ್ನಮಯ ಕೋಶದ ಮೇಲೆ ಮಿಕ್ಕಿದ್ದು ಕೋಶಗಳು ಇರೋದು. ಪ್ರಾಣಮಯ ಕೋಶ ಇದ್ರ ಮೇಲೆ ಆಧಾರ, ಆಮೇಲೆ ಮನೋನ್ಮಯ ಕೋಶ ಇದರ ಮೇಲೆ ಆಧಾರ, ಆಮೇಲೆ ಜ್ಞಾನ ವಿಜ್ಞಾನಮಯ ಕೋಶ, ಇದರ ಮೇಲೆ ಆಧಾರ. ಆಮೇಲೆ ಆನಂದಮಯ ಕೋಶ, ಇದರ ಮೇಲೆ ಆಧಾರ. ಅಂದರೆ ಈ ಎಲ್ಲ ಈ ಶರೀರ ಮೇಲೆ, ಈ ಮಾನವ ಶರೀರ ಮೇಲೆ ಆ ಕೋಶಗಳೆಲ್ಲ ಇದೆ, ಆಧಾರವಾಗಿದೆ.
ಹ್ಮ್
ಅದಿಲ್ಲ ಆದರೆ ಇದಿಲ್ಲ, ಇದಿಲ್ಲ ಆದರೆ ಅದಿಲ್ಲ.
ಹ್ಮ್
ಅದಕ್ಕೆ ನಾವು ಈ ಶರೀರ ಇದ್ದ ಟೈಮ್ನಲ್ಲೇ ನಾವು ಸರಿ ಮಾಡ್ಕೋಬೇಕು, ಅಂದರೆ ಆರೋಗ್ಯವಾಗಿರಬೇಕು.
ಹೌದು.
ನೀವು ಇನ್ನೊಂದು ಕ್ವಶನ್ ಬರುತ್ತೆ, ಯೋಗ ಏನು ಮಾಡಲಿಲ್ಲ ಅಂದರೆ ಪ್ರಾಣಾಯಾಮದ ಆರೋಗ್ಯ ಹೌದು ಸರ್, ಪ್ರಾಣಾಯಾಮದಿಂದನೇ ನಿಮ್ಮ ಎಲ್ಲ ಶರೀರದಲ್ಲಿ ಕ್ಲೇಶಗಳೆಲ್ಲ ಹೋಗ್ತವೆ.
ಹ್ಮ್ ಹ್ಮ್ ಹ್ಮ್
ಯಾವುದು ರೋಗ ಇರಲಿ, ಕಫ ಆಗಲಿ, ಪಿತ್ತ ಆಗಲಿ, ವಾತ ಆಗಲಿ, ಏನನ ಆಗಲಿ ಇನ್ನು ಶರೀರದಲ್ಲಿ ಆ ಪ್ರಾಣಾಯಾಮ ನೀವು ಮಾಡ್ತಾ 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 ಕರೆಕ್ಟಾಗಿ ಮಾಡ್ತಾ ಇದ್ದರೆ ನಿಮಗೆ ಇದು ವಜ್ರಕಾಯ ಆಗ್ಬಿಡುತ್ತೆ ಈ ಶರೀರ.
ಅಂದರೆ ಯೋಗ ಮತ್ತು ಪ್ರಾಣಾಯಾಮಕ್ಕೂ ಈ ಒಂದು ವ್ಯತ್ಯಾಸ ಇದೆ.
ಹೌದು.
ಅಂದರೆ ಪ್ರಾಣಾಯಾಮ ಬಹಳ ಒಂದು ಇದಕ್ಕಿಂತ ಮೇಲಿದೆ ಅಂತ ಹೇಳ್ಬೋದಲ್ಲ ಸರ್?
Correct sir. ಪ್ರಾಣಾಯಾಮ, ಇದಕ್ಕೆ ಪ್ರಾಣಾಯಾಮ ಇವಾಗ ನೀವು ನೋಡಿ, ಹಿಮಾಲಯ ಯೋಗಿಗಳು ಏನು ಮಾಡ್ತಾರಂದರೆ.